ಎಂಗ್ಲು ಒಂಜೊಂಜಿ ಒಂಜಿ ಚೂಡಿ ಪತ್ತದು.
ಜೋರು ಬರ್ಪುನ ಬತ್ತನ.
ತಗೊಂಡ್ರಾ?
ಪಾರ್ಥನನ್ನು ಓ ಬೇಲೆ, ಪ್ರವೀಣನ್ನು ಓ ಬೇಲೆ, ಸದಾಶಿವಣ್ಣೆ ಓ ಬೇಲೆ, ರತ್ನಣ್ಣೆ ಓ ಬೇಲೆ, ಸುರೇಶಣ್ಣೆ ಓ ಬೇಲೆ.
ಯಾ ಯಾ.
ಸಿರಿ ಸಿರಿಕುಲಾಲ್ ರೈತ ಉತ್ಪಾದಕ ಸಂಸ್ಥೆ ಎಕ್ಕಾರು, ಇದರ ಎಲ್ಲ ಗೌರವಾನ್ವಿತ ಅಧ್ಯಕ್ಷರು ಮತ್ತು ಸದಸ್ಯರೇ, ಇವತ್ತು ನಾನು ಕೆಂಪೇಗೌಡ ಜಂಟಿ ಕೃಷಿ ನಿರ್ದೇಶಕ, ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ.
ಸಿರಿಕುಲ ಸಿರಿಕುಲ ರೈತ ಉತ್ಪಾದಕ ವಿಷಯ.
ಬಹಳ ಸಂತೋಷವಂತ ಒಂದು ದಿನ. ಯಾಕೆ ಅಂತಂದರೆ ನಮ್ಮ ಸಿರಿಕುಲಾಲು ರೈತ ಉತ್ಪಾದಕ ಸಂಸ್ಥೆಯ ವತಿಯಿಂದ ಹಡಿಲು ಬಿದ್ದ ಗದ್ದೆಯನ್ನು ನಾಟಿ ಮಾಡುವಂಥ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಇದು ನಿರಂತರವಾಗಿ ಕಳೆದ ನಾಲ್ಕು ವರ್ಷಗಳಿಂದ ಅವ್ರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷನೂ ಕೂಡ ಸರಿಸುಮಾರು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಅಷ್ಟು ಇವತ್ತು ನಾಟಿಗೆ ಅವರು ತಯಾರು ಮಾಡ್ಕೊಂಡಿದ್ದಾರೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಭತ್ತದ ಗದ್ದೆಗಳು, ಈ ಥರ ಅಡಿಲು ಗದ್ದೆಗಳು ಇವತ್ತು ಕಾಣ್ತಾ ಇದ್ದಾವೆ. ಇವರನ್ನ ನೋಡಿ ಇತರರು ಕೂಡ ಪ್ರೋತ್ಸಾಹಗೊಂಡು ಒಂದು ಮೋಟಿವೇಶನ್ ಆಗಿ ಹೆಚ್ಚು ಹೆಚ್ಚು ನಮ್ಮ ಭತ್ತದ ಕೃಷಿ ಉಳಿಯುವಂತಾಗಲಿ, ಭತ್ತದ ಬೆಳೆ ವಿಸ್ತೀರ್ಣ ಪ್ರದೇಶ ಹೆಚ್ಚಾಗಬೇಕು. ಈ ನಿಟ್ಟಿನಲ್ಲಿ ಇವರ ಒಂದು ಕೆಲಸ ನಿಜವಾಗ್ಲೂ ತುಂಬ ಪ್ರಶಂಸನೀಯ ಹಾಗೂ ಶ್ಲಾಘನೀಯ. ಇವರಿಗೆ ಇಲಾಖಾ ವತಿಯಿಂದ ಏನೆಲ್ಲ ನಾವು ಸಹಕಾರವನ್ನು ಕೊಡಬೇಕು ಅದನ್ನು ನಿರಂತರ ಕೊಟ್ಕೊಂಡು ಬರ್ತಾ ಇದ್ದೇವೆ. ಈಗಲೂ ಕೂಡ ನಾವು ಮುಂದೆನೂ ಕೂಡ ಏನೆಲ್ಲ ಸರ್ಕಾರದಿಂದ ಸಿಗತಕ್ಕಂಥ ಸವಲತ್ತಿದೆ ಅದನ್ನು ಕೊಡೋದಕ್ಕೆ ಪ್ರಯತ್ನ ಮಾಡ್ತೇವೆ. ವಿಶೇಷವಾಗಿ ನಾನು ಸಂಘದ ಸಂಘಟಕರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈ ಮೂಲಕ ನಮ್ಮ ರೈತ ರೈತಾಪಿ ವರ್ಗಕ್ಕೆ ಒಂದು ಮಾದರಿಯಾದಂತಹ ಒಂದು ಕೆಲಸವನ್ನ ತಾವು ಮಾಡ್ತಾ ಇದ್ದೀರಾ. ಈ ಕೆಲಸ ಹೀಗೆ ಮುಂದುವರಿಸಿ ಅಂತೇಳಿ ತಮ್ಮನ್ನ ಎಲ್ಲರ ಪರವಾಗಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಹಾಗೆ ನನಗೂ ಕೂಡ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಜೊತೆ ನಾಟಿ ಮಾಡೋದಕ್ಕೆ ಈ ಮಣ್ಣಿನ ಒಂದು ಏನು ವಾಸನೆಯನ್ನು ಅನುಭವಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ತುಂಬಾ ಇಡೀ ರಾಜ್ಯದಲ್ಲಿ ಸುಮಾರು ಎಫ್ ಪಿ ಒಗಳು ಅಂದ್ರೆ ರೈತ ಉತ್ಪಾದಕ ಸಂಸ್ಥೆಗಳು ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಇರ್ತಕ್ಕಂಥ ಸಿರಿಕುಲಾಲು ಭತ್ತದ ಉತ್ಪಾದಕ ಸಂಸ್ಥೆ ಏಕೈಕ ಭತ್ತದ ಕೃಷಿಕರ ಉತ್ಪಾದನಾ ಸಂಸ್ಥೆ. ಇದೇ ರೀತಿ ನಮ್ಮ ಉಡುಪಿನಲ್ಲಿ ಒಂದಿದೆ, ಮ ಏಕೈಕ ಮಹಿಳಾ ಉತ್ಪಾದಕ ರೈತ ಉತ್ಪಾದಕ ಸಂಸ್ಥೆ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ನಾನೇ ನನ್ನ ಕಾಲಾವಧಿನಲ್ಲಿ ಪ್ರಾರಂಭ ಆಗಿತ್ತು. ಇದು ಕೂಡ ಅಂತಹ ಒಂದು ಪ್ರಮುಖವಾದಂತಹ ಉತ್ಪಾದಕ ಸಂಸ್ಥೆ. ಭತ್ತದ ಕೃಷಿ ಉಳಿಸೋದ್ರಲ್ಲಿ ಈ ಸಂಸ್ಥೆ ಹೆಚ್ಚು ಕೆಲಸ ಮಾಡ್ತಾ ಇದೆ. ತುಂಬಾ ಧನ್ಯವಾದ. ಈಗ ಜಿಲ್ಲೆಯ ಸಮಸ್ತ ರೈತ ಬಾಂಧವರು ಒಂದು ವಿಚಾರವನ್ನು ಗಮನಿಸಬೇಕು. ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಕಳೆದ ಒಂದು ಹತ್ತು ಹದಿನೈದು ದಿವಸದಿಂದ ಒಳ್ಳೆ ಮಳೆ ಆಗ್ತಾ ಇದೆ. ಯಾರ್ಯಾರು ಈಗಾಗಲೇ ಭತ್ತ ನಾಟಿ ಮಾಡಿದ್ದೀರೋ ಅವರು ಗದ್ದೆಯ ನೀರನ್ನ ಸಾಧ್ಯವಾದಷ್ಟು ಹರಿದು ಹರಿದು ಹೋಗಂಗೆ, ಅಂದ್ರೆ ಬಸಿದು ಹೋಗುವ ಹಾಗೆ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕು. ಕನಿಷ್ಠ ಪಕ್ಷ ಪ್ರತಿನಿತ್ಯ ಕೂಡ ಬಿದ್ದ ನೀರು ಆಗಾಗ್ಗೆ ಹರಿದು ಹೋಗ್ಬಿಟ್ರೆ ನಮ್ಮ ಸುಳಿ ಮುಳುಗದೆ ಇದ್ದಂಗೆ ನೋಡ್ಕೊಳ್ಬೇಕು. ಏಳು ಎಂಟು ದಿವಸಕ್ಕಿಂತ ಹೆಚ್ಚು ನೀರಿನಲ್ಲೇ ಇದ್ರೆ ಅದು ಕೊಳೆಯುವಂತ ಸಂಭವ ಇರೋದ್ರಿಂದ ಪ್ರತಿ ಸಾರಿನೂ ಕೂಡ ಪ್ರತಿ ದಿವಸ ಎರಡು ಮೂರು ಗಂಟೆ ಗ್ಯಾಪ್ ಕೊಟ್ಟೆ ಕೊಡ್ತದೆ. ಆ ಸಂದರ್ಭದಲ್ಲಿ ನೀರು ತೆಗಿಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಮತ್ತೊಂದು, ಯಾರು ಗಾಬರಿ ಆಗೋ ಅವಶ್ಯಕತೆ ಇಲ್ಲ. ಭತ್ತದ ಗದ್ದೆ ಭತ್ತ ಏನೂ ಆಗೋದಿಲ್ಲ. ಭತ್ತ ನೀರಿನಲ್ಲಿ ಬದುಕುವಂತ ಒಂದು ಬೆಳೆ. ಹಾಗಾಗಿ ನೀರು ಇರ್ತದೆ, ನೀರು ನೋಡಿ ಗಾಬರಿ ಆಗೋದು ಬೇಡ, ನಮ್ಮ ಭತ್ತ ಹೋಯ್ತು ಅಂತ ತೆಗಿಬೇಕು, ನೀರು ತೆಗೆಯುವಂತ ವ್ಯವಸ್ಥೆಯನ್ನು ಮಾಡ್ಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತೀನಿ. ಧನ್ಯವಾದ.
ನಾವು ಅಧಿಕಾರಿಯವರು ಈ ಭತ್ತದ ಬೆಳೆಯ ಬಗ್ಗೆ ಎಲ್ಲ ಹೇಳಿದ್ರು, ವಿಚಾರ ಹೇಳಿದ್ರು. ನಾವೊಂದು ಐದು ನಾಲ್ಕೈದು ವರ್ಷದಿಂದ ಇದೇ ರೀತಿ ಪ್ರತಿಯೊಂದು ಊರಲ್ಲಿ ಮಾಡಿಕೊಂಡು ಬಂದಿದ್ದೇವೆ. ಯಾಕೆ ಮಾಡಿದ್ದೇವೆ ಅಂದ್ರೆ, ಪ್ರತಿಯೊಂದು ಊರಲ್ಲಿ ಯಾಕೆಂದ್ರೆ ಆ ಊರಿನ ರೈತರು ಒಂದು ಒಟ್ಟು ಸೇರಿ ಅದನ್ನು ಮುಂದ್ಕೊಂಡು ಹೋಗಿ ಹೋಗ್ಬೇಕು, ಮಾಡಿಕೊಂಡು ಹೋಗ್ಬೇಕಂತ ಮಾಡಿದ್ದು. ಈಗ ಅದೇ ರೀತಿ ನಾವು ಈಗ ಎಕ್ಕಾರ್ ಗ್ರಾಮದಲ್ಲಿ ಮಾಡ್ತಾ ಇದ್ದೇವೆ. ಎಕ್ಕಾರ್ ಗ್ರಾಮದಲ್ಲಿ ಸಾಧಾರಣ ಒಂದು ನೂರು ಎಕರೆ, ನೂರ ಇಪ್ಪತ್ತೈದು ಎಕರೆವರೆಗೆ ನಾವು ಹೋದ ವರ್ಷದಲ್ಲಿ ಮಾಡಿದವರು ಈಗ ಅವರವರಿಗೇ ಮಾಡಿಸಿ ಮಾಡಿ ಕೊಟ್ಟಾಗಿದೆ. ಈಗ ಇದೊಂದು ನಮ್ಮ ಕಂಪಿನ ಲೆಕ್ಕದಲ್ಲಿ ನಾವೊಂದು ಇಪ್ಪತ್ತೈದು ಎಕರೆಯನ್ನು ಮಾಡ್ತಾ ಇದ್ದೇವೆ. ಇದು ಕಂಪಿನ ಲೆಕ್ಕ. ಮೊದಲು ಮಾಡಿದವರು ಅವರವರದ್ದೇ ಒಂದು ಮನೆಯವರೇ ಮಾಡಿ ಇದು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇದೇ ರೀತಿ ಇನ್ನು ನಾನು ಬೆಳೆ ಬರುವ ಕೊಳಕೆ ಬೆಳೆಗೆ ಬೇರೊಂದು ಕಡೆಯಲ್ಲಿ ಒಂದು ಇಪ್ಪತ್ತೈದು ಐವತ್ತು ಎಕರೆ ಮಾಡುವಂತ ಒಂದು ಅಭಿಪ್ರಾಯವನ್ನು ಇಟ್ಟಿದ್ದೇವೆ. ನಮಗೆ ಏನೇ ಬೇಕಿದ್ರು ಇಲ್ಲಿ ನಮ್ಮ ಕೃಷಿ ಇಲಾಖಾಧಿಕಾರಿಯವರು ಪ್ರೋತ್ಸಾಹದಿಂದ ಇದು ಮಾಡಿದ್ದು. ಇನ್ನು ಮುಂದೆ ನಮಗೆ ಏನು ಬೇಕಾದನ್ನೆಲ್ಲ ಸಹಕಾರ ಮಾಡಿದ್ರೆ ನಾವು ಇನ್ನು ಮುಂದೆ ಜಾಸ್ತಿ ಮಾಡುವಂತ ಮನಸ್ಸು ನಮ್ಮಲ್ಲಿ ಉಂಟು. ಅದಕ್ಕೆ ಕೃಷಿ ಅಧಿಕಾರಿಯವರ ಮನಸ್ಥಿತಿಯ ಮೇಲೆ ನಾವು ಮಾಡೋದು. ಹಾಗೀಗ ಅವರಿಗೆ ನಮಗೊಂದು ಒಂದು ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಯಲ್ಲಿ ನಮಗೆ ಖಂಡಿತ ಧೈರ್ಯ ಉಂಟು, ನಾವು ಮಾಡ್ತೇವೆ.
ನಮ್ಮ ಕೃಷಿ ಇಲಾಖೆಯವರು ಇಲ್ಲಿ ಬಂದು ಇದು ಈ ಬಗ್ಗೆ ನಮಗೆ ಒಂದು ಮಾಹಿತಿ ಕೊಟ್ಟು ಹೀಗೆ ಮಾಡಬೇಕು, ನಾವು ಇದ್ದೇವೆ ಅಂತ ಹೇಳುವಾಗ ನಮಗೆ ಬಹಳ ಸಂತೋಷ ಆಗಿದೆ. ಎಲ್ಲ ರೈತರು ಪ್ರೀತಿಯಿಂದ ಸಂತೋಷದಿಂದ ನಾವು ಮುಂದೆ ಹೋಗ್ತೇವೆ.
ಒಂದು ಸಂಸ್ಥೆಯ ಬಹುಶಃ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಒಂದು ಫಾರ್ಮರ್ಸ್ ಪ್ರೊಡ್ಯೂಸ್ ಕಂಪನಿ ಅಂತ ಈ ಒಂದು ಇದರಲ್ಲಿ ಇದು ಪ್ರಾರಂಭವಾದ ಸಂಸ್ಥೆ. ಇಲ್ಲಿ ವಿಶೇಷವಾಗಿ ಹೇಳುವುದಾದರೆ ನಮಗೆ ನಮ್ಮ ಸದಾಶಿವಣ್ಣ, ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಅವರ ಒಂದು ಮುತುವರ್ಜಿಯಿಂದ ಪ್ರಾರಂಭ ಆಗಿದೆ. ಯಾಕಂದರೆ ಸದಾಶಿವಣ್ಣ ಸಣ್ಣದಿಂದಲೂ ಈ ಒಂದು ಎಕ್ಕಾರ ಅಂದರೆ ದೊಡ್ಡ ಕೃಷಿಕಾರ ಅಂದರೆ ಸದಾಶಿವಣ್ಣ ಅವರೊಬ್ಬರು ಚಾಲೆಂಜ್ ಕೃಷಿ ಚಾಲೆಂಜಿಂಗ್ ಕೃಷಿಕ. ಮೊದಲಿನಿಂದಲೂ ಕೃಷಿಯಲ್ಲಿ ಅಷ್ಟು ಇದು ಮಾಡಿಕೊಂಡು ಪ್ರಾರಂಭ ಆಗಿದ್ದು. ಇಲ್ಲಿ ಎಕ್ಕಾರಿನಲ್ಲಿ ಯಾವುದೇ ಭತ್ತದ ಗದ್ದೆಗಳು ಅಡಿಲು ಬೀಳಬಾರ್ದೆಂಬ ಉದ್ದೇಶದಿಂದ ಪ್ರಾರಂಭಗೊಂಡು ಬಹುಶಃ ಈ ಪರಿಸರದ ಮಧ್ಯ ಚೇಲಾರು ಇರ್ಬೋದು, ಶಿಬರೂರು ಇರ್ಬೋದು, ಅಥವಾ ನಮ್ಮ ಎಕ್ಕಾರು ಕಟೀಲ್ನ ಪರಿಸರದಲ್ಲಿ ಎಲ್ಲ ಗದ್ದೆಗಳನ್ನು, ವಿಶೇಷವಾಗಿ ಹೇಳುವುದಾದರೆ ನಮ್ಮ ಬಡಗೆಕ್ಕಾರು ಗ್ರಾಮದ ಯಾವುದೇ ಒಂದು ನೀವು ಪ್ರದೇಶವನ್ನು ಈಗ ಪರಿಶೀಲನೆ ಮಾಡಿದರೂ ಯಾವುದೇ ಅಡಿಲು ಜಾಗ ಅಂತ, ಭತ್ತದ ಭೂಮಿ ಅಡಿಲು ಜಾಗ ಅಂತ ಇಲ್ಲ. ಇದಕ್ಕೆ ಮೂಲ ಕಾರಣ ನಮ್ಮ ಈ ಸಿರಿಕುರಲ್ ರೈತ ಉತ್ಪಾದನಾ ಸಂಸ್ಥೆ. ಅದಕ್ಕೆ ಮೂಲ ಕಾರಣ ನಮ್ಮ ಸದಾಶಿವ ಶೆಟ್ಟರು. ಜೊತೆಗೆ ನಾವು ಹೇಳುವುದಾದರೆ ನಮ್ಮ ಕೃಷಿ ಇಲಾಖೆ ನಮಗೆ ತುಂಬ ಇದಕ್ಕೆ ಪ್ರೋತ್ಸಾಹ ಕೊಟ್ಟಿದೆ. ಯಾಕಂದರೆ ನಾವು ಪರ್ಟಿಕ್ಯುಲರ್, ಯಾಕಂದರೆ ನಮ್ಮ ಜಂಟಿ ನಿರ್ದೇಶಕರಿದ್ದಾರೆ ಅಥವಾ ನಮ್ಮ ಉಪನಿರ್ದೇಶಕರೆಲ್ಲ ಇದ್ದಾರೆ ಅವರು. ಯಾಕಂದರೆ ಇವಾಗ ಮೊನ್ನೆ ಬಂದಿದ್ದಾರೆ. ಆದರೆ ನಮ್ಮ ಇವರು ವೀಣಾ ಮೇಡಮ್ ರವರು ಸಹಾಯಕ ನಿರ್ದೇಶಕರು ನಮಗೆ ಬಹುಶಃ ಹೋದಾಗ ನಮಗೆ ಯಾವುದೇ ಒಂದು ಅದರಲ್ಲಿ ಸ್ಕೀಮಿನಲ್ಲಿ ಏನು ಎಲ್ಲ ಸವಲತ್ತುಗಳಿದೆ ಅದನ್ನೆಲ್ಲ ನಮಗೆ ವಿಶೇಷವಾಗಿ ಸದಾಶಿವಣ್ಣ ಎಷ್ಟು ಈ ಏಜಿನಲ್ಲೂ ಕೂಡ ಅವರು ಗಡಿ ಗಡಿ ಹೋಗಿ ಅವರಲ್ಲಿ ಏನೆಲ್ಲ ಇದೆ ನಮಗೆ ಅಂತ ಕೇಳಿಕೊಂಡು ನಮಗೆ. ಮತ್ತು ಇವಾಗಿನ ದಿನಗಳಲ್ಲಿ ನಮಗೆ ಒಬ್ಬ ಒಳ್ಳೆಯ ಸಿ ಒ ಕೂಡ ಇದ್ದಾರೆ, ಅದನ್ನು ಫಾಲೋ ಅಪ್ ಮಾಡಿ ಸ್ವಲ್ಪ ಅದರಲ್ಲಿ ಅನುಭವ ಇದ್ದವರು. ಈ ರೀತಿಯಲ್ಲಿ ನಮ್ಮ ಈ ಒಂದು ಸಂಸ್ಥೆ ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ಮುನ್ನೂರು ಜನ ಆ್ಯಕ್ಟಿವ್ ಸದಸ್ಯರಿದ್ದಾರೆ. ನಾವು ಅದನ್ನೊಂದು ಒಂದು ಸಾವಿರ, ಯಾಕಂದ್ರೆ ನಿಜವಾಗಿ ಹೇಳುವುದಾದ್ರೆ ಒಂದು ಐನೂರು ಇರ್ಬೋದು, ಕೆಲವರೆಲ್ಲ ಅಷ್ಟು ಆ್ಯಕ್ಟಿವ್ ಆಗಿ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಇದನ್ನು ಒಂದು ಸಾವಿರಕ್ಕೆ ಮುಟ್ಟಿಸಿ ನಂತರ ಇದನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ನಾವು ಮಾಡಬೇಕು. ಇತರ ಎಫ್ ಒನೊಟ್ಟಿಗೆ ಸೇರಿಕೊಂಡು ಒಂದು ಬಾರ್ಟರ್ ರೀತಿಯ ಒಂದು ವ್ಯವಹಾರವನ್ನು ಕೂಡ ಮಾಡಬೇಕೆಂಬ ಉದ್ದೇಶವನ್ನು ನಾವು ಇಟ್ಟುಕೊಂಡಿದ್ದೇವೆ. ವಿಶೇಷವಾಗಿ ಇವತ್ತಿನ ದಿವಸ ನಮಗೆ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರು ಬಂದಾರೆ, ಉಪನಿರ್ದೇಶಕರು ಬಂದಿದ್ದಾರೆ, ಸಹಾಯಕ ನಿರ್ದೇಶಕರು ಬಂದು ನಮಗೆ ಇನ್ನೂ ಒಂದು ಇನ್ಸ್ಪಿರೇಷನ್ ಅಂತ ಇನ್ನು ಹೇಳ್ತೇವೆ. ಇನ್ನೂ ಜಾಸ್ತಿ ನಮಗೆ ಸಂತೋಷ ಆಗಿದೆ. ಈ ಸಂದರ್ಭದಲ್ಲಿ ಅವರಿಗೆ ನಾನು ವಿಶೇಷವಾದ ಅಭಿನಂದನೆಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮ ಸಂಸ್ಥೆಯ ವತಿಯಿಂದ ಅವರನ್ನು ನಾವು ಸ್ವಾಗತ ಅಂತ ವಿಶೇಷ ಬೇರೆ ಮಾಡಲಿಲ್ಲ. ಅವರು ಬರುವಾಗಲೇ ನಮ್ಮ ಗದ್ದೆಗೆ ಇಳಿದು ನಮ್ಮ ನಮ್ಮ ನಾಟಿ ಮಾಡುವವರ ಜೊತೆಗೆ ನಾಟಿ ಮಾಡಲಿಕ್ಕೆ ಒಂದು ಪ್ರಾಯೋಗಿಕ ರೀತಿಯಲ್ಲಿ ಮಾಡಿದ್ದಾರೆ. ನಮ್ಮ ಸಂಸ್ಥೆಯ ಎಲ್ಲ ಒಂದು ಸಹಕಾರ ನಮ್ಮ ಕೃಷಿ ಇಲಾಖೆಯಿಂದ ಬಂದರೆ ಇದನ್ನು ಎಷ್ಟು ದೊಡ್ಡ ಗಾತ್ರ ನಾವು ಬೆಳೆಸಲಿಕ್ಕೆ ತಯಾರಿದ್ದೇವೆ. ಮತ್ತು ಭತ್ತದ ಕೃಷಿಯನ್ನು ನಮ್ಮ ಕೃಷಿಯ ಇದರಲ್ಲಿ ನಾವು ಇದೊಂದು ಮಾದರಿ ಸಂಸ್ಥೆಯಾಗಿ ಮಾಡ್ತೇವೆ ಎಂಬ ಮಾತನ್ನು ನಮ್ಮ ಕೃಷಿ ಅಧಿಕಾರಿಗಳ ಮುಂದೆ ಇಡುತ್ತಾ ಮತ್ತು ನಮ್ಮ ಎಲ್ಲ ಸದಸ್ಯರು ಇದರಲ್ಲಿ ಭಾಗಿಯಾಗ್ತಾ ಇರ್ತಾರಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈಗ.